ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ಪ್ರಯಾಣದ ಸಮಯವನ್ನು ಉಪಯೋಗಿಸಿ. ನಾವು travel ಮಾಡ್ತೀವಿ ಅಲ್ವಾ, ಆ ಟ್ರಾವೆಲಿಂಗ್ ಟೈಮ್ನ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಉಪಯೋಗಿಸ್ಕೊಳ್ಳೋದು, ನಾವು ಏನೇನು ಮಾಡ್ತೀವಿ travel ಮಾಡಬೇಕಾದ್ರೆ ಅಂತ ನೀವೇ ಯೋಚನೆ ಮಾಡಿ. ನಾವೇನೇನೆಲ್ಲ ಮಾಡ್ತೀವಿ travel ಮಾಡಬೇಕಾದ್ರೆ, ಆದರೆ ಅದನ್ನು ನಾವು ಹೇಗೆ ಉಪಯೋಗಿಸ್ಕೋಬೋದು ಅನ್ನೋದನ್ನು ಇಲ್ಲಿ ನೋಡೋಣ. ಪ್ರತಿದಿನ ನಾವು ಆಫೀಸಿಗೆ ಹೋಗ್ತೀವಿ ಮನೆಯಿಂದ, ಅಥವಾ ಏನೋ ನಮ್ಮ ಕೆಲಸಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ. ಮಿನಿಮಮ್ 30 ನಿಮಿಷ ನಮಗೆ ಟೈಮ್ ಇದೆ ನಮ್ಮ ಆಫೀಸ್ಗೆ ಹೋಗೋಕ್ಕೆ ಅನ್ನೋದಾದರೆ, ಏನಿಲ್ಲ ಅಂದ್ರೂ 30 ಮಿನಿಟ್ಸ್ ಎವ್ರಿ ಡೇ ಹೋಗೋಕ್ಕೆ ಬರೋಕ್ಕೆ ಅಂದರೆ 1 ಅವರ್ ಅಂತ ನಾನು ತೊಗೊಂಡ್ರೆ ಎಷ್ಟು ಅವರ್ ಒಂದು ವರ್ಷದಲ್ಲಿ ನನಗೆ ಟ್ರಾವೆಲಿಂಗಿಗೆ ಟೈಮ್ ಹೋಗ್ತಾ ಇದೆ. ಅಷ್ಟು ಅವರ್ ಟೈಮ್ನ ನಾವು ಹೇಗೆ ಬಳಸ್ಕೊಳ್ತಾ ಇದ್ದೀವಿ, ಹೇಗೆ ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ ನಾವಿಲ್ಲಿ ನೋಡಬೇಕು. ಅದಕ್ಕೆ ಇವ್ರೇನು ಹೇಳ್ತಾ ಇದ್ದಾರೆ, ನೀವು ಕಾರಲ್ಲಿ ಹೋಗ್ಬೇಕಾದ್ರಾದ್ರೂ ಸರಿ, ಬಸ್ಸಲ್ಲಿ ಹೋಗ್ಬೇಕಾದ್ರಾದ್ರೂ ಸರಿ, ಹೆಡ್ಸೆಟ್ಗಳನ್ನು ಯೂಸ್ ಮಾಡೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುವಂತಹ ಲೈಫ್ನ ಏನು ತುಂಬ ಚೆನ್ನಾಗಿ ಲೀಡ್ ಮಾಡೋದಕ್ಕೆ ಸಾಧ್ಯವಾಗುವಂತಹ ಕ್ಯಾಸೆಟ್ಗಳನ್ನು, ಆಡಿಯೋಗಳನ್ನು ಕೇಳಿಕೊಂಡು ಹೋಗಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೋಗೋದ್ರಿಂದ ನೀವು ಒಂದು ಪಾಠನ ಕಲಿತೀರಾ, ನಿಮ್ಮ ಲೈಫಲ್ಲಿ ಒಂದು ಪಾಠ ಕಲಿತೀರಾ. ಎಷ್ಟೊಂದು ನೆಗೆಟಿವ್ಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇರುತ್ತೆ, ಅದನ್ನು ಹೊಡೆದು ಹೋಗ್ಸೋ ಅಂಥ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಯಶಸ್ಸನ್ನು ಸಾಧಿಸೋದಕ್ಕೆ ಬೇಕಾಗಿರೋ ತಿಳುವಳಿಕೆ ನಿಮಗೆ ಸಿಗುತ್ತೆ. ಆ ಟೈಮಲ್ಲಿ ನೀವು ಈ ಥರದ್ದು ಆಡಿಯೋ ಕೇಳಿಸ್ಕೊಂಡು ಅದ್ರಲ್ಲಿ ಇನ್ವಾಲ್ವ್ ಆಗ್ತಾ ಹೋದರೆ ಅಲ್ಲಿ ಏನೇ ಕಿರಿಕಿರಿ ಆದರೂ, ಏನೇ ಜಗಳ ಆದರೂ ಕೂಡ ಅದು ನಮ್ಮ ಮನಸ್ಸಿಗೆ ನಾಟಲ್ಲ. ಈ ರೀತಿ ನಾವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ನಾವು ರೂಢಿನ ನಾವು ಮಾಡ್ಕೊಳ್ಳೋದ್ರಿಂದ, ನಮ್ಮ ಕಾರಲ್ಲಿ ಹೋಗ್ಬೇಕಾದ್ರೆ ಅಥವಾ ಆಡಿಯೋನ ನಾವು ಕೇಳ್ತಾ ಹೋಗೋದ್ರಿಂದ ಕಲಿಯೋ ಆ ಒಂದು ಟ್ರಾವೆಲಿಂಗ್ ಟೈಮ್ನ ನಾವು ಕಲಿಯೋ ಟೈಮ್ ಆಗಿ ಮಾಡ್ಕೋಬೋದು. ಆ ಕಲಿಯೋ ಟೈಮ್ನ ನಾವು ನಮ್ಮ ಜೀವನದ ಪರಿವರ್ತನೆಗೆ ಬಳಸ್ಕೋಬೋದು. ವಾಹನದಲ್ಲೇ ಒಂದು ವಿಶ್ವವಿದ್ಯಾಲಯನ ಮಾಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ವಾಹನನೇ ಒಂದು ಯೂನಿವರ್ಸಿಟಿ ಮಾಡ್ಕೊಂಡ್ಬಿಡ್ಬೋದು ನಾವು ಕಲಿತೀವಿ ಅಂತ ಅಂದರೆ ಅಂತ. ಹಾಗೆ ನೀವು ಇದಕ್ಕೆ ಹೂಡಿಕೆ ಮಾಡಿದ್ರೆ ಖಂಡಿತ ತಪ್ಪಲ್ಲ. ನೀವು ಸುಸ್ತಾಗಿರ್ತೀರಾ, ಬೇಜಾರಾಗಿರ್ತೀರಾ, ಏನೋ ಒಂಥರ ಟಯರ್ಡ್ ಆಗಿರುತ್ತೆ ನಿಮಗೆ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ನೀವು ಒಂದು ರಿಲ್ಯಾಕ್ಸ್ ಆಗುವಂಥ ಆಡಿಯೋಗಳನ್ನು ಕೇಳಿದಾಗ ನಿಮಗೆ ಮತ್ತೆ ಖುಷಿ ಹೆಚ್ಚಾಗುತ್ತೆ, ನಿಮಗೆ ಟಯರ್ಡ್ನೆಸ್ ಕಡಿಮೆ ಆಗುತ್ತೆ, ನಿಮಗೆ ಸುತ್ತ ನಡೀತಾ ಇರುವಂಥ ಒಳ್ಳೊಳ್ಳೆ ವಿಚಾರಗಳು ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮ್ಮ ಟ್ರಾವೆಲಿಂಗ್ ಟೈಮ್ನ ಕರೆಕ್ಟಾಗಿ ಬಳಸ್ಕೊಳ್ಳಿ. ಜೀವನ ಸುಧಾರಣೆ ಆಗುತ್ತೆ. ಜೀವನದಲ್ಲಿ ಒಂದು ಕಮಿಟ್ಮೆಂಟ್ಗೆ ನಾವು ಬರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಲೈಫ್ ಬಗ್ಗೆ ಒಂದು ಕಮಿಟ್ಮೆಂಟ್ ಬರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಾರಲ್ಲಿ ರೇಡಿಯೋ ಕೇಳ್ಕೊಂಡು ಹೋಗ್ಕೊಂಡು ಕೆಲವೊಂದು ಬೇಡವಾಗಿರೋದನ್ನು ಕೇಳೋದ್ರ ಬದಲು ನಾವು ನಮ್ಮ ಜೀವನಕ್ಕೆ ಬೇಕಾಗಿರೋದನ್ನು ಕೇಳ್ಕೊಂಡು ಹೋಗೋದು ಎಷ್ಟು ಚೆನ್ನಾಗಿರುತ್ತೆ. ಇವತ್ತು ನಾನು ಕೂಡ ಎಲ್ಲೇ ಹೋದ್ರೂ ಈ ರೀತಿ ನಾನು ಮಿನಿಮಮ್ ಒಂದು 5 ಹೊಸ ಆಡಿಯೋಗಳನ್ನು ನಾನು ಕೇಳೋದಕ್ಕೆ ಸೆಟ್ ಮಾಡ್ಕೊತೀನಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇದು ನಮ್ಮ ಬೌದ್ಧಿಕವಾಗಿ ಕೂಡ, ನಮ್ಮ ಆಧ್ಯಾತ್ಮದಲ್ಲೂ ಕೂಡ, ಕ್ರಿಯೇಟಿವಿಟಿಯಲ್ಲೂ ಕೂಡ, ಪಾಸಿಟಿವ್ ಥಿಂಕಿಂಗಲ್ಲೂ ಕೂಡ ಬದಲಾವಣೆಗಳನ್ನು ತರುತ್ತೆ ಈ ಥರದ ಒಂದು ರೂಢಿನ ನಾವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಅಂತ ಹೇಳ್ತಿದ್ದಾರೆ. ಸೊ ಇದರಲ್ಲಿ ನನಗೇನು ಅನ್ನಿಸ್ತಾ ಇದೆ ಅಂದರೆ, ಈ ಕ್ಯಾಬ್ ಡ್ರೈವರ್ಸ್, ಓಕೆ, ಯಾರಾದರೂ ನಿಮಗೆ ಕ್ಯಾಬ್ ಡ್ರೈವರ್ಸ್ ಗೊತ್ತಿದ್ದರೆ ಈ ಐಡಿಯಾನ ಅವ್ರಿಗೆ ಹೇಳಿ, ಅಥವಾ ಕ್ಯಾಬ್ ಡ್ರೈವರ್ಸ್ ಯಾರಾದರೂ, ಆಟೋ ಡ್ರೈವರ್ಗಳು ಯಾರಾದರೂ, ನೀವು ಅಥವಾ ಬಸ್ ಡ್ರೈವರ್ಸ್, ಒಟ್ಟಿನಲ್ಲಿ ಡ್ರೈವಿಂಗಲ್ಲಿರೋರ್ಗೆ ಇದು ಸ್ವಲ್ಪ ಚೆನ್ನಾಗಿ ಸೂಟ್ ಆಗುತ್ತೆ. ನೀವೇನಾದರೂ ಈ ಒಂದು ವೀಡಿಯೋಗಳನ್ನ ನೋಡ್ತಾ ಇದ್ದರೆ ನೀವೊಂದು ಕೆಲಸ ಮಾಡಿ, ನಿಮ್ಮ ಕಾರಲ್ಲಿ ನೀವು ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ನೀವು ಈ ಆಡಿಯೋಗಳನ್ನು ಪ್ಲೇ ಮಾಡಿ. ಜೊತೆಗೆ ಬುಕ್ಕುಗಳು, ಒಂದು ಒಳ್ಳೊಳ್ಳೆ ಬುಕ್ಕುಗಳನ್ನು ನಿಮ್ಮ ಕಾರಲ್ಲಿ ಇಡಿ, ಒಂದು ಬ್ಯಾಗ್ ಥರ ಮಾಡಿ ನಿಮ್ಮ ಕಾರಲ್ಲಿ ಇಡಿ. ಬಂದವ್ರಿಗೆ ನೀವು ಬುಕ್ ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಬುಕ್ ಇದೆ ತೊಗೊಂಡು ಓದಿ ಅಂತ ಹೇಳಿ. ಸೊ ಆ ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಥವಾ ನಿಮ್ಮ ಕಾರಲ್ಲಿ ನಿಮಗೆ ಓಕೆ ಅನಿಸಿದ್ರೆ ನಾನು ನೀವೇನು ಬ್ಯುಸಿ ಇಲ್ಲ ಅಂದರೆ ನಾನು ಆಡಿಯೋ ಹಾಕ್ಬೋದಾ ಅಂತ ಕೇಳಿಬಿಟ್ಟು ಸೊ ಕಲಿಯುವಂಥ ಆಡಿಯೋಗಳನ್ನು ಹಾಕಿ. ಅವರು ನಿಮ್ಮ ಕಾರಲ್ಲಿ ಹತ್ತಿ ಇಳಿಯೋ ಅಷ್ಟೊತ್ತಿಗೆ ಅವ್ರ ಜೀವನದಲ್ಲಿ ಒಂದು ಒಳ್ಳೆ ವಿಚಾರ ಅವರು ಕಲ್ತಂಗಾಗಲಿ, ಒಂದು ಒಳ್ಳೆಯ ವಿಚಾರನ ಅವರು ಕೇಳಿಸ್ಕೊಂಡಂಗಾಗಲಿ. ಹಾಗಾಗಿ ಈ ಥರ ಡ್ರೈವಿಂಗ್ ಫೀಲ್ಡಲ್ಲಿರೋರಂತೂ ಡೆಫಿನೆಟ್ಲಿ ನೀವು ಇದನ್ನು ಮಾಡ್ಬೋದು, ಒಂದು ಒಳ್ಳೆ ಆಪರ್ಚುನಿಟಿ. ಸಿ, ಅವಾಗಲೇ ನಾವು ಲಾಸ್ಟ್ ಚಾಪ್ಟ್ರಲ್ಲೆಲ್ಲ ಓದಿದ್ವಿ ಅಲ್ಲ, ಏನಂತ, ನಮ್ಮ ಕೆಲಸದಲ್ಲಿ ನಾವು ಅರ್ಥನ ಹುಡ್ಕೋಬೇಕು ಅಂತ. ಸೊ ಡ್ರೈವಿಂಗ್ ಕೆಲಸದಲ್ಲಿ ನಾವು ಈ ರೀತಿ ಅರ್ಥನ ಹುಡ್ಕೋಬೋದಲ್ಲ, ನಾವೇನಾದರೂ ಒಂದು ಎಕ್ಸ್ಟ್ರಾ ಮೌಲ್ಯ ಕೊಡ್ಬೋದಲ್ವ ಅವ್ರು ನಮ್ಮ ಜೊತೆ ಬರೋದಕ್ಕೆ. ಹಾಗೆ ಈ ರೀತಿ ಮಾಡೋದ್ರಿಂದ, ಆ್ಯಂಡ್ ನೀವು ಗಿಫ್ಟ್ಗಳನ್ನ ಕೊಡೋದಿದ್ರೆ ಯಾರಿಗಾದರೂ ಈ ಥರದ್ದು ಆಡಿಯೋಗಳನ್ನು ಗಿಫ್ಟ್ ಮಾಡೋದಾಗಿರ್ಬೋದು, ಅಥವಾ ಬುಕ್ಗಳನ್ನ ಗಿಫ್ಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೀವೇನಾದರೂ ಒಂದು ಕೊಡಬೇಕು ಅಂತ ಅನಿಸಿದಾಗ ಈ ಥರದ್ದೇನಾದರೂ ಒಂದು ಕೊಡೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಡೆಫಿನೆಟ್ಲಿ ನಮ್ಮ ಪ್ರಯಾಣದ ಸಮಯನ ನಾವು ಹೇಗೆ ಬಳಸ್ಕೋಬೋದು ಅಂತ ಯೋಚನೆ ಮಾಡಿ. ಆ್ಯಂಡ್ ಸಾಧ್ಯ ಆದರೆ ನಿಮಗೆ ಏನು ಎಲ್ಲೋ ಟ್ರೈನಲ್ಲಿ ಹೋಗ್ತಾ ಇರ್ತೀರಾ ಅಂದರೆ ಜನಗಳನ್ನ ಸಂಪರ್ಕನ ಇಟ್ಕೊಳ್ಳಿ. ಒಂದು ಬುಕ್ಕನ್ನ ಓದಿ ಹೇಳ್ತೀನಿ ಅಂತ ಕುತ್ಕೊಂಡು ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಜೊತೆ ಫ್ಯಾಮಿಲಿ ಹೋಗ್ತಾ ಇದ್ದರೆ ಬುಕ್ಕಲ್ಲಿ ಯಾವುದಾದ್ರೂ ಕತೆಗಳನ್ನು ಓದಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ, ನಿಮ್ಗೆ ಏನು ಅರ್ಥ ಆಯಿತು ಅಂತ ಕೇಳಿ, ಅದ್ರ ಜೊತೆಗೆ ಆಟ ಆಡಿ, ಆ ಕ್ಯಾರೆಕ್ಟರ್ಗಳ ಜೊತೆ ಆಟ ಆಡಿ ಕಲೀರಿ. ಸೊ ನಾವು ಟ್ರಾವೆಲಿಂಗ್ ಟೈಮ್ನ ಲರ್ನಿಂಗ್ ಟೈಮ್ ಆಗಿ ಕನ್ವರ್ಟ್ ಮಾಡಿಕೊಂಡ್ರೆ ನಮ್ಮ ಲೈಫ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅನ್ನೋದು ಇದರ ಅರ್ಥ. ಸೊ ಇವತ್ತಿಂದ ನಮ್ಮ ಟ್ರಾವೆಲಿಂಗ್ ಟೈಮ್ನ ನಾವು ಖಂಡಿತವಾಗ್ಲೂ ಏನು ಯೂಸ್ ಮಾಡ್ಕೊಳ್ಳೋಣ. ಅದರಲ್ಲೂ ನಾನೊಂದು ಫೀಡ್ಬ್ಯಾಕ್ ಸೆಷನಲ್ಲಿ ಹೇಳಿದ್ದೆ, ಒಂದು ನ್ಯೂ ಡಿವೈನ್ ಸ್ಕೂಲ್ ಅಂತ ಹೇಳಿ ಒಂದು ಸ್ಕೂಲ್ ಇದೆ, ಅದರ ಓನರು. ಸೊ ಅವರು ಟ್ರಾವೆಲಿಂಗ್ ಟೈಮಲ್ಲಿ ಈ ಒಂದು ಪುಸ್ತಕದ ಪರಿವರ್ತನೆ ಡೈಲಿ ಒಂದೊಂದು ಎಪಿಸೋಡ್, ಒಂದು ಎಪಿಸೋಡ್ ಮುಗಿಯೋಷ್ಟರಲ್ಲಿ ಅವ್ರ ಸ್ಕೂಲ್ ಬರುತ್ತಂತೆ. ದಿನ ನಾನು travel ಮಾಡ್ಕೊಂಡು ಹೋಗೋ ಟೈಮಲ್ಲಿ ನಾನು ಕೇಳ್ಕೊಂಬರ್ತೀನಿ ಮೇಡಮ್ ಅಂತ ಹೇಳಿದ್ದು ನಾನು ಹೇಳಿದ್ದೆ ನಿಮಗೆ. ಸೊ that ಆ ಟೈಮ್ನ ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ. ಸುಮ್ಮನೆ ಏನೇನೋ ನೋಡೋದ್ರ ಬದಲು, ಸುಮ್ಮನೆ ಸ್ಟೇಟಸ್ಗಳು ಯಾರ್ದೋ ಸ್ಟೇಟಸ್ನ ನೋಡ್ಕೊಂಡಿರೋದ್ರ ಬದಲು ನೋಡಿ ವಿಶ್ ಮಾಡಿ, ಬಟ್ ಅದರಲ್ಲೇ ಮುಳುಗೋದಲ್ಲ. ಆ ಥರದ್ದನ್ನು ನಾವು ಅಂದರೆ ನಮ್ಮ ಜೀವನದಲ್ಲಿ ನಮ್ಮ ಗ್ರೋತ್ಗೆ ಬೇಕಾಗುವಂಥದ್ದನ್ನು ಮಾಡ್ಕೋಬೇಕು ಅಂದರೆ ಖಂಡಿತ ನಾವು ಗ್ರೋತ್ ಆಗೋವಂಥ ಕೆಲಸಗಳನ್ನು ಮಾಡಬೇಕು. ಹಾಗಾಗಿ ನಿಮ್ಮ ಟ್ರಾವೆಲಿಂಗ್ ಟೈಮ್ನ ಲರ್ನಿಂಗ್ ಟೈಮ್ ಮಾಡ್ಕೊಳ್ಳಿ. Thank you.